ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಶಿವರಾತ್ರಿ ಹಬ್ಬ ಎಲ್ಲರೂ ಆಚರಣೆ ಮಾಡಿರ್ತೀರ, ಆದರೆ ನಮ್ಮನೇಲಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೊಂದು ವಿಶೇಷವಾದ ದೇವಸ್ಥಾನ ಸಹಿತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಕೊನೆಯವರೆಗೂ ನೋಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ನಿಮಗೆಲ್ರಿಗೂ ಇಷ್ಟ ಆಗಿರೋ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ ದಯವಿಟ್ಟು. ಬನ್ನಿ ನೋಡೋಣ. ನಾವು ಹಬ್ಬದ ಹಿಂದಿನ ದಿವಸ ಈ ಥರ ಹುರಿದಕ್ಕಿ ತಂಬಿಟ್ಟು ಮಾಡೋಣ ಅಂತ, ಅಂದರೆ ಮಂಗಳವಾರ ದಿವಸ ಈ ರೀತಿಯಾಗಿ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಸಿಪ್ಪೆ ತೆಕ್ಕೊಂಡು ಹೀಗೆ ಅಕ್ಕಿ ಹುರ್ಕೊಂಡು ಪುಡಿ ಮಾಡಿಕೊಂಡು ಬೆಲ್ಲದ ನೀರು ಕರಗಿಸ್ಕೊಂಡು ಆ ಪುಡಿಗೆ ಕಡಲೆ ಬೀಜ ನಾವು ಸಿಪ್ಪೆ ತಗೊಂಡಿರ್ ತೆಗೆದುಕೊಂಡಿರ್ತೀವಲ್ಲ, ಆ ಸಿಪ್ಪೆ ತೆಗೆದುಕೊಂಡಿರೋ ಕಡಲೆ ಬೀಜ ಸ್ವಲ್ಪ, ಹಾಗೆ ಕಡಲೆಪಪ್ಪು ಸ್ವಲ್ಪ ಈ ರೀತಿ ಜಾರ್ಗೆ ಹಾಕಿ ಸ್ವಲ್ಪ ಪುಡಿ ಮಾಡ್ಕೋಬೇಕಾಗತ್ತೆ. ಆ ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅಕ್ಕಿ ತರ್ತರಿ ಹಂಗಿರುತ್ತಲ್ಲ, ಅದ್ರಿಗೆ ಈ ರೀತಿಯಾಗಿ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಆ ಹಿಟ್ಟಿಗೆ ಸೇರಿಸ್ಕೊಂಡು ಬೆಲ್ಲದ ನೀರು ಸೇರಿಸ್ಕೊಂಡು ಒಣಕೊಬ್ಬರಿ ತುರಿ ಏಲಕ್ಕಿ ಎಲ್ಲ ಸೇರಿಸ್ಕೊಂಡು ಈ ರೀತಿಯಾಗಿ ಉಂಡೆ ಕಟ್ಕೊಂಡ್ರೆ ಹುರಿದಕ್ಕಿ ತಂಬಿಟ್ಟು ಬೇಗನೆ ರೆಡಿಯಾಗುತ್ತೆ. ಯಾರು ಬೇಕಾದರೂ ಮಾಡ್ಬೋದು. ಈ ತಂಬಿಟ್ಟಂತೂ ಶಿವರಾತ್ರಿ ಹಬ್ಬದ ಸ್ಪೆಷಲ್ಲು ಅಂತಲೇ ಹೇಳ್ಬೋದು ಈ ಹುರಿದಕ್ಕಿ ತಂಬಿಟ್ಟು. ನಾನಂತೂ ಒಂದು ಕಾಲು ಕೆ ಜಿ ಅಕ್ಕಿಗೆ ಒಂದು ಹದಿನಾರು ಉಂಡೆ ಆಗಿತ್ತು ಕಣ್ರಿ. ಹಾಗೆ ಹಬ್ಬಕ್ಕೆ ಅಂತ ಹೂವು ಬೇಕಲ್ಲ, ಎಲ್ಲ ಪರ್ಚೇಸಿಂಗ್ ಮಾಡೋಣ ಅಂತ ಈ ರೀತಿಯಾಗಿ ಹೂವಿನ ಮಾರ್ಕೆಟ್ಗೆ ಹೋಗಿದ್ದೆ. ಹೂವು ಅಂತೂ ಹಬ್ಬಕ್ಕೆ ತುಂಬಾ ದುಬಾರಿ ಅಂತ ಹೇಳ್ಬೋದು. ಹಬ್ಬದ ಟೈಮಲ್ಲಿ ಹೂವು ಅಂತೂ ತುಂಬಾ ಬೆಲೆ ಜಾಸ್ತಿ ಆಗಿರುತ್ತೆ. ಆ ರೀತಿಯಾಗಿ ನಾನೊಂದು ಕಾಲು ಕೆ ಜಿ ಹೂವು ಅಷ್ಟು ಪರ್ಚೇಸ್ ಮಾಡಿದೆ. ಕಾಲು ಕೆ ಜಿಗಿನ್ನ ಜಾಸ್ತಿನೇ ಇತ್ತು. ಇವರು ಇವ್ರ ಅಂಗಡಿಯಲ್ಲೇ ನಾವು ಯಾವಾಗಲೂ ಹೂವು ತೊಗೊತೀರಿ, ಆ ಕಾರಣಕ್ಕಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗೆ ಬಾಗಿಲಿಗೆ ಹಾರ ಹಾಕೋಕ್ಕೆ ಅಂತ ಈ ರೀತಿ ಚೆಂಡು ಹೂವದ ಹೂವನ್ನು ಸಹ ಪರ್ಚೇಸ್ ಮಾಡಿದೆ. ಕೆ ಜಿ ನಲ್ವತ್ತು ರೂಪಾಯಿ ಅಂತ ಎರಡು ಕೆ ಜಿ ತೊಗೊಂಡೆ ಕಣ್ರಿ. ನಿಮ್ಮೂರಲ್ಲಿ ಎಷ್ಟಾಗಿತ್ತು ಹಬ್ಬದ ರೇಟು ಹೂವು ಅಂತ ಕಮೆಂಟ್ ಮಾಡಿ. ಹಾಗೆ ಹಬ್ಬದ ಐಟಮ್ಸ್ ಅಂದರೆ ಏನೇನು ತೊಗೊಂಡೆ ಅಂತ ಎಲ್ಲ ತಿಳಿಸ್ತಾ ಇದ್ದೀನಿ. ಈ ರೀತಿಯಾಗಿ ಕಡಲೆಪಪ್ಪು ಉಂಡೆ ಮಾಡೋದಕ್ಕೋಸ್ಕರ, ಹಾಗೆ ಟೊಮೊಟೊ, ಸೌತೆಕಾಯಿ, ಹಾಗೆ ಅವಲಕ್ಕಿ ಈ ರೀತಿಯಾಗಿ, ಮತ್ತು ಉಪವಾಸದ ದಿನ ತಿನ್ನೋಣ ಅಂತ ಕಲ್ಲಂಗಡಿ ಹಣ್ಣು ಸಹಿತ ತಂದಿದ್ದರು ನಮ್ಮ ಮನೇಲಿ. ಹಾಗೆ ಮತ್ತು ಇನ್ನು ಕೆಲವೊಂದು ಐಟಮ್ಸು ಹೀಗೆ ರೀತಿಯಾಗಿ ಹೆಸರುಬೇಳೆ, ಮತ್ತು ಹೆಸರುಬೇಳೆ ಮತ್ತು ನೋಡಿ ಆಯಿಲ್ ಪ್ಯಾಕೆಟು. ನಾವು ಹೋಟೆಲ್ ಇರೋದ್ರಿಂದ ಈ ರೀತಿಯಾಗಿ ಕಡಿಮೆ ಕಡಿಮೆ ತಂದ್ಕೊತೀವಿ. ಆಯಿಲ್ ಅಂತೂ ಒಂದೊಂದು ಕೆ ಜಿ ಆಗೋದಾಗ ಆಗೋದಾಗ ತಂದ್ಕೊತೀವಿ. ಮನೆಯಲ್ಲಿ ನಾವು ಒನ್ ಟೈಮ್ ಅಡುಗೆ ಮಾಡೋದು, ಆ ಕಾರಣಕ್ಕಾಗಿ ಮುಂದೆ ಪ್ಯಾಕೆಟ್ ತೊಗೊಂಬರೋದು, ಬೇಕಾದಾಗ ತಂದ್ಕೊತೀವಿ. ಹಾಗೆ ಬಾಳೆಹಣ್ಣು, ಈ ರೀತಿಯಾಗಿ. ಮತ್ತು ತೆಂಗಿನಕಾಯಿ ಪೂಜೆಗೆ ಬೇಕಲ್ವ, ಬೇಕೇ ಬೇಕು. ಆ ರೀತಿಯಾಗಿ ಎಲ್ಲ ಹಬ್ಬಕ್ಕೆ ಎಲ್ಲ ಪ್ರತಿಯೊಂದು ಐಟಮು ಸಹಿತ ತುಂಬ ದುಬಾರಿ ಆಗಿರುತ್ತೆ. ನೋಡಿ, ಇದು ನಿಮ್ಗೆ ಗೊತ್ತಾ, ಇದು ಇದು ಸಾಮೆ ಪುರಿ ಅಂತಾರೆ, ಹಾಗೆ ಇದು ನೆಲ್ಪುರಿ ಅಂತಾರೆ. ನಮ್ಮ ಕಡೆ ಈ ಶಿವರಾತ್ರಿ ಹಬ್ಬಕ್ಕೆ ತುಂಬ ವಿಶೇಷ ಇದಂತೂ, ಇದಂತೂ ಮಾಡಲೇಬೇಕು. ಅದರಿಂದ ಏನು ಮಾಡಿದ್ದೀನಿ ಅಂತಲೂ ನಿಮ್ಗೆ ತಿಳಿಸ್ತೀನಿ. ಹಾಗೆ ಈ ಗೆಣಸು ಸಹಿತ ಮಾಡಲೇಬೇಕು. ಈ ರೀತಿಯಾಗಿ ಇದೆಲ್ಲ ತೊಗೊಂಡ್ವಿ. ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ ಹೂವು ಮಾರ್ಕೆಟ್ಗೆ ಹೋಗಿದ್ದೆ ಅಂತ. ಇಷ್ಟು ಹೂವು ತೊಗೊಂಬಂದೆ. ಅದು ಅಷ್ಟು ಹೂವು ಬಂದು ಐವತ್ತು ರೂಪಾಯಿ. ಹಾಗೆ ನೈವೇದ್ಯ ಇಡೋಕ್ಕೆ, ಹಾಗೆ ನಾವು ನೈವೇದ್ಯ ಸ್ವೀಕಾರ ಮಾಡೋಕ್ಕೆ ಬಾಳೆ ಎಲೆ ಕಂಪಲ್ಸರಿ ಬೇಕು. ಈ ರೀತಿಯಾಗಿ ಬೆಲ್ಲ ಮತ್ತು ಸ್ವೀಟ್ ರೆಸಿಪಿ ಎಲ್ಲ ಮಾಡೋಕ್ಕೆ ಬೆಲ್ಲ ಬೇಕಲ್ವ. ಹಾಗೆ ಈ ರೀತಿಯಾಗಿ ಎಲ್ಲ ಥರ ಐಟಮ್ಸ್ಗಳು, ಈ ತರಕಾರಿ, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ತೊಗೊಂಡು ಬಂದ್ವಿ ಹಬ್ಬಕ್ಕೆ ಹಿಂದಿನ ದಿವಸ. ಹಾಗೆ ಹಬ್ಬದ ದಿವಸ ಈ ರೀತಿಯಾಗಿ ಶಿವನ ರಂಗೋಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಸಿಂಪಲ್ಲಾಗಿ ರಂಗೋಲಿ ಹಾಕಿ ಸ್ವಲ್ಪ ಕಲರ್ ಹಾಕಿ ಈ ರೀತಿಯಾಗಿ ರಂಗೋಲಿ ಹಾಕ್ಕೊಂಡಿದ್ದೆ. ನೀವೆಲ್ಲರೂ ಯಾವ ರೀತಿ ಹಾಕಿರ್ತೀರೋ ಗೊತ್ತಿಲ್ಲ, ನನಗೆ ರಂಗೋಲಿ ಅನ್ನೋದು ಸ್ವಲ್ಪ ಕಡಿಮೆನೇ ಬರೋದು. ಇರೋದರಲ್ಲಿ ಇಷ್ಟು ಮಾತ್ರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ರೀತಿಯಾಗಿ ಇದು ಎಂಟರಿಂದ ಎಂಟು ರಂಗೋಲಿ ನಿಮಗೆ ಏನಾನ ಅಕಸ್ಮಾತು ಗೊತ್ತಿಲ್ಲ ಅನ್ನೋದಾದರೆ ಹೇಳ್ತಾ ಇದ್ದೀನಿ. ಹಾಗೆ ಮನೆ ಒರೆಸೋವಾಗ ಈ ರೀತಿಯಾಗಿ ಕಲ್ಲುಪ್ಪು ಅರಿಶಿನ ಹಾಕ್ಕೊಳೋದು ನಿಮ್ಗೆ ಗೊತ್ತೇ ಇರುತ್ತೆ. ಹಾಗೆ ಅದ್ರ ಜೊತೆಯಲ್ಲಿ ಹಬ್ಬ ವಾರದ ದಿವಸ ಈ ರೀತಿ ಗೋಮೂತ್ರ ಅಂತಾರಲ್ವ, ಅಂದರೆ ಗಂಜಲ ಸಹಿತ ಸ್ವಲ್ಪ ಹಾಕಿ ಮನೆ ಒರೆಸಿದ್ರೆ ತುಂಬ ಶುದ್ಧ ಅಂತ ಹೇಳ್ತಾರೆ. ಹಾಗೆ ನಾವು ಇದು ಪೆನೈಲ್ ಕಣ್ರಿ, ಇದು ಬೆಂಗಳೂರಿಂದ ತರಿಸ್ಕೊತೀವಿ, ತುಂಬ ಪವರ್ ಆಗಿರುತ್ತೆ. ಅದಾಕಿ ಮನೆಯೆಲ್ಲ ಒರೆಸ್ಕೊಂಡೆ. ಹಾಗೆ ನಮ್ಮ ಹುಡುಗರು ಬಂದಿದ್ದರು, ನಮ್ಮಿಬ್ಬರು ಮಕ್ಕಳು. ಈ ರೀತಿಯಾಗಿ ನಮ್ಮ ಚಿಕ್ಕ ಹುಡುಗ ತೋರಣ ಹಚ್ಚೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದ. ಮಾವಿನ ತೋರಣ ಪ್ರತಿಯೊಂದು ಹಬ್ಬಕ್ಕೂ ಮಾವಿನ ಎಲೆ ತೊಗೊಬಂದು ಈ ರೀತಿ ತೋರಣ ಹಚ್ಕೊತೀವಿ. ಹೀಗೆ ನಾನು ತೋರಣಕ್ಕೆ ಅಂತ ಮನೆ ಬಾಗಿಲಿಗೆ ಹಾಕೋಕ್ಕೆ ಅಂತ ಚೆಂಡು ಹೂವಿನ ಹೂವು ಈ ಥರ ಹೊಲಿತಾ ಇದ್ದೆ, ಪೋಣಿಸಿ ಹಾಗೆ ಬಾಗಿಲಿಗೆ ಹಾಕ್ತೀವಿ ನಾವು, ಚೆಂಡು ಹೂವಿಂದ ಹಾಕ್ತೀವಿ. ಇಲ್ಲಾಂದರೆ ಶಾಮಂತಿ ಹೂವುದಾದರೂ ಬಾಗಿಲಿಗೆ ಹಾರ ಹಾಕ್ಬೋದು. ಈ ರೀತಿಯಾಗೆಲ್ಲ ಹೊಲ್ಕೊಂಡು ರೆಡಿ ಮಾಡಿಕೊಟ್ಟೆ ನಮ್ಮ ಹುಡುಗ ಹಾಕ್ತಾ. ಈ ಹಬ್ಬದ ಕೆಲಸದಲ್ಲಿ ಇದು ಒಂದು ಕೆಲಸ. ಏನಪ್ಪ ಬಟ್ಟೆ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು. ನಮ್ಮ ಹುಡುಗರಿಗೆ ನಾನೇ ಹೋಗಿ ಬಟ್ಟೆ ಕೊಡಿಸಿದ್ರೇ ಅವ್ರಿಗೆ ಇಷ್ಟ ಆಗೋದು. ಈ ರೀತಿಯಾಗಿ ಹಬ್ಬದ ಕೆಲಸ ಅರ್ಧಕ್ಕೆ ನಿಲ್ಲಿಸಿ ಹಾಗೆ ಬಟ್ಟೆ ಕೊಡ್ಸೋಣ ಅಂತ ಬಟ್ಟೆ ಅಂಗಡಿಗೆ ಕರ್ಕೊಂಬಂದು ಈ ರೀತಿಯಾಗಿ ಸೆಲೆಕ್ಟ್ ಸೆಲೆಕ್ಷನ್ ಮಾಡಿ ಬಟ್ಟೆ ಇಬ್ಬರಿಗೂ ಕೊಡಿಸ್ದೆ. ಹಾಗೆ ಹಬ್ಬದಲ್ಲಿ ಕೆಲಸದಲ್ಲಿ ಇದು ಒಂದು ಕೆಲಸ ಅಂತ ಹೇಳ್ಬೋದು. ಈ ರೀತಿಯಾಗಿ ಸೆಲೆಕ್ಟ್ ಮಾಡಿ ಬಟ್ಟೆ ಎಲ್ಲ ಕೊಡಿಸಿ ಮನೆಗೆ ಬಂದೆ. ಹಾಗೆ ಮನೆಗೆ ಬಂದು ಎಲ್ಲ ಥರ ನೈವೇದ್ಯಗಳೆಲ್ಲ ರೆಡಿ ಮಾಡಿಕೊಂಡು ನಾವು ಒಂಬತ್ತು ಥರ ಮಾಡ್ತೀವಿ. ಹಾಗೆ ನೋಡಿ, ಮೊದಲನೇದು ಗೆಣಸು. ನನಗೆ ನಿಮಗೆ ಆವಾಗಲೇ ಹೇಳಿದ್ನಲ್ಲ ಹಬ್ಬಕ್ಕೆ ಮುಖ್ಯ ಅಂತ, ಇದು ನೆಲ್ಪುರಿ, ಹಾಗೆ ಇದು ಸಾಮೆ ಪುರಿ. ನೆಲ್ಪುರಿ ಇಲ್ಲ ಅಂದ್ರೂ ಸಾಮೆ ಪುರಿಯಲ್ಲಿ ಈ ರೀತಿಯಾಗಿ ಪುಡಿ ಮಾಡಿಕೊಂಡು ಬೆಲ್ಲ ಹಾಕಿ ಕಲಿಸ್ಕೊಂಡ್ರೆ ಆಯಿತು ಕಣ್ರಿ. ಹಾಗೆ ಇದು ಕಡಲೆ ಹಿಟ್ಟಿನ ಉಂಡೆ ಆಗಿರುತ್ತೆ. ಹಾಗೆ ಮತ್ತು ಹೆಸರುಬೇಳೆ, ಬೇಯಿಸಿರೋ ಅಂಥ ಹೆಸರುಬೇಳೆ ಇದಾಗಿರುತ್ತೆ. ಹಾಗೆ ನೋಡಿ ಐದು ಥರ ಆಯ್ತಲ್ವ. ಹಾಗೆ ಮತ್ತು ಇದು ಮಾಮೂಲಿ ಕೋಸಂಬರಿ, ಹಾಗೆ ರಸಾಯನ ಈ ರೀತಿಯಾಗಿ ಮಾಡಿಕೊಂಡಿದ್ದೆ. ಮತ್ತು ಅವಲಕ್ಕಿ, ಖಾರದ ಅವಲಕ್ಕಿ, ಹಾಗೆ ಸ್ವೀಟ್ ಅವಲಕ್ಕಿ, ಈ ರೀತಿಯಾಗಿ ಒಂಬತ್ತು ಥರ ವಿಧಾನದಲ್ಲಿ ನಾವು ಮಾಡ್ಕೊತೀವಿ. ನಮ್ಮ ಅತ್ತೆಯವ್ರ ಮನೇಲಿ ಈ ರೀತಿಯಾಗಿ ಮಾಡ್ತಾಯಿದ್ರು ಶಾಸ್ತ್ರಬದ್ಧವಾಗಿ. ಅದೇ ಥರ ನಾನು ನಡ್ಸ್ಕೊಂಡು ಬರ್ತಾಯಿದ್ದೀನಿ. ಅವ್ರು ಏನೇನು ಮಾಡ್ತಾಯಿದ್ರು ಅದೆಲ್ಲ ಐಟಮ್ಸು ನಾನು ಮಾಡ್ತೀನಿ ಪ್ರತಿಯೊಂದು ಹಬ್ಬಕ್ಕೆ ಅಷ್ಟೇ, ಇದೇ ಹಬ್ಬಕ್ಕೆ ಅಂತಲ್ಲ, ಪ್ರತಿಯೊಂದು ಹಬ್ಬಕ್ಕೂ ಅವ್ರು ಏನು ಮಾಡ್ತಾಯಿದ್ರು ಅದೇ ರೀತಿ ಮಾಡ್ತೀನಿ. ಈ ರೀತಿಯಾಗೆಲ್ಲ ದೇವ್ರ ನೈವೇದ್ಯಕ್ಕೆ ಸಿದ್ಧ ಮಾಡಿಕೊಂಡು ದೇವ್ರ ಪೂಜೆಗೆ ಅಂತ ರೆಡಿ ಮಾಡ್ಕೊಂಡ್ವಿ. ಈ ರೀತಿಯಾಗಿ ಬಾಗಿಲಿಗೆಲ್ಲ ನೋಡಿ ಈ ರೀತಿಯಲ್ಲಿ ಅರಶಿನ ಕುಂಕುಮ ಎಲ್ಲ ಇಟ್ಕೊಂಡು ಮಾಮೂಲಿ ತೋರಣ ಹಚ್ಚಿದಾಗೆ ಹೂವನು ಹಾಕಿರ್ತೀವಿ. ಈ ಥರ ತೋರಣಕ್ಕೆ ನೋಡಿ ಚೆಂಡು ಹೂವಿನ ತೋರಣ ಇದಾಗಿರುತ್ತೆ. ಹಾಗೆ ಎಲ್ಲ ನಮ್ಮ ಹುಡುಗರೇ ಪೂಜೆ ಮಾಡಿದ್ರು. ಈ ರೀತಿಯಾಗಿ ನಮ್ಮ ಮನೇಲಿ ಗಂಡು ಮಕ್ಕಳು ಗಂಡಸರು ಪೂಜೆ ಮಾಡೋದು ಪದ್ಧತಿ ಇದೆ, ಆ ಕಾರಣಕ್ಕಾಗಿ ಅವ್ರು ಮಾಡ್ತಾರೆ. ನಾನೆಲ್ಲ ರೆಡಿ ಮಾಡಿಕೊಡ್ತೀನಿ. ಈ ರೀತಿಯಾಗಿ ಎಲ್ಲ ಆನೆಗಳಿಗೆಲ್ಲ ಹೂವು ಇಟ್ಟು, ಹಾಗೆ ಈ ಫ್ಲವರ್ ಪಾಟಲ್ಲಿ ಮಾಮೂಲಿಯಂತೆ ಇರೋದರಲ್ಲಿ ಸ್ವಲ್ಪ ಹೂವು ಹಾಕಿ ಡೆಕೋರೇಷನ್ ಮಾಡಿದ್ದೀನಿ. ಸ್ವಲ್ಪ ಮಟ್ಟಿಗೆ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ನೋಡಿ ಬಾಗಿಲಿಗೂ ಸಹ ಈ ರೀತಿಯಾಗಿ ಹೂವು ಹಾಕಿ ದೇವ್ರ ಮನೆ ಬಾಗಿಲಿಗೆ ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಎಷ್ಟು ವಿಧಾನದಲ್ಲಿ ತಿಂಡಿ ಮಾಡಿರ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ನಾವಂತೂ ಒಂಬತ್ತು ರೀತಿಯಲ್ಲಿ ಈ ರೀತಿ ಫಲಹಾರ ಮಾಡಿಕೊಂಡು ಸೇವನೆ ಮಾಡ್ತೀವಿ. ಜಾಗರಣೆ ಇರೋದು ಬಿಡೋದು ಅವ್ರ ಇಚ್ಛೆಗೆ ಅನುಸಾರ ಅಂತ ಹೇಳ್ಬೋದು. ಹಾಗೆ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಹಾಗೆ ಅಮ್ಮ ಸಹಿತ ಬಂದಿದ್ದರು. ಈ ರೀತಿಯಾಗಿ ಫಲಹಾರ ಸಹಿತ ತೊಗೊಂಡ್ವಿ ಎಲ್ಲರೂ. ಅವರೆಲ್ಲ ತೊಗೊಂಡಿದ್ದಾದಮೇಲೆ ನಾನು ಸಹಿತ ತೊಗೊಂಡೆ. ಈ ರೀತಿಯಾಗಿ ನಮ್ಮ ಮನೆಯವರು, ನಮ್ಮ ಮಕ್ಕಳು, ಹಾಗೆ ಅಮ್ಮ ಎಲ್ಲ ಫಲಹಾರ ಸ್ವೀಕಾರ ಮಾಡಿದ್ರು. ಒಂದು ಐದೂವರೆ ಆರು ಗಂಟೆ ಆಗೋಗಿತ್ತು ಕಣ್ರಿ ಈ ಸಮಯ ಅಂತೂ. ಹಾಗೆ ಸಂಜೆ ಅತ್ತೆಯವ್ರ ಮನೆಗೆ ಹೋಗಿ ಬರೋಣ ಅಂತ ಹೋಗಿದ್ದೆ. ಹಾಗೆ ಹೋದಾಗ ಅವರು ದೇವಸ್ಥಾನಕ್ಕೆ ಹೊರಟಿದ್ರು, ನಾವು ಹೋಗೋಣ ಅಂತ ಈ ರೀತಿಯಾಗಿ ಮುಳ್ಬಾಗ್ಲಲ್ಲಿದೆ ಇದು ದೇವಸ್ಥಾನ, ಸೋಮೇಶ್ವರ ನಗರದಲ್ಲಿ ಸೋಮೇಶ್ವರನ ದೇವಸ್ಥಾನ ಅಂತ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೆದಿತ್ತು. ನಾನು, ನಮ್ಮ ಮೈದ, ನಮ್ಮ ಮೈದ ಹೆಂಡ್ತಿ, ಹಾಗೆ ಅವ್ರ ಮಗ, ನಮ್ಮ ಹುಡುಗರು ಎಲ್ಲ ಈ ರೀತಿಯಾಗಿ ದೇವಸ್ಥಾನಕ್ಕೆ ಬಂದಿದ್ವಿ. ಬಂದು ಎಲ್ಲ ಈ ಥರ ದರ್ಶನಕ್ಕೆ ಅಂತ ಬಂದು ದೇವ್ರ ದರ್ಶನ ಮಾಡ್ಕೊಳೋದು ಒಳ್ಳೇದಲ್ವ ಶಿವರಾತ್ರಿ ಹಬ್ಬಕ್ಕೆ. ಆ ರೀತಿಯಾಗಿ ದೇವಸ್ಥಾನಕ್ಕೆ ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ, ಇರೋ ಲೆಕ್ಕ ಬೆಳಗ್ಗೆ ಹೋಗಬೇಕು. ಹಬ್ಬದ್ದು ಇದರಲ್ಲಿ ಬ್ಯುಸಿನಲ್ಲಿ ಬೆಳಗ್ಗೆ ಹೋಗಲಿಲ್ಲ, ಸಂಜೆನ ಹೋಗಿ ಬರೋಣ ಅಂತ ಈ ರೀತಿಯಾಗಿ ಸಂಜೆ ಹೋಗಿ ಬರೋಣ ಅಂತ ಬಂದಿದ್ವಿ. ಈ ಬಾಗಿಲಲ್ಲಿರುವಂಥ ಬಸವಣ್ಣ ದೇವರು ಇವರಾಗಿರ್ತಾರೆ ನೋಡಿ. ಎಷ್ಟೊಂದು ರಶ್ ಇದ್ದಾರೆ, ಸಂಜೆನೂ ಕೂಡ ತುಂಬಾ ರಶ್ ಇದ್ದರು ದೇವಸ್ಥಾನದಲ್ಲಿ. ಹಬ್ಬ ನೋಡಿ, ಜಾಗರಣೆ ಇರೋರು ಎಲ್ಲ ಬಂದಿರ್ತಾರೆ, ರಾತ್ರಿ ಎಲ್ಲ ಜಾಗರಣೆ ಇರ್ತಾರೆ, ಭಜನೆ ಮಾಡ್ತಾರೆ ಈಶ್ವರನ ದೇವಸ್ಥಾನದಲ್ಲಿ. ಈ ರೀತಿಯಾಗಿ ಮೆರವಣಿಗೆ ಈಶ್ವರ ಸ್ವಾಮಿ ಇವರಾಗಿರ್ತಾರೆ. ಹಾಗೆ ದೇವಸ್ಥಾನದ ಒಳಗಡೆ ಅಷ್ಟೊಂದು ಫೋಟೋ ತೆಗಿಯೋಕ್ಕೆ ಬಿಡಲಿಲ್ಲ, ನಾನು ಸ್ವಲ್ಪ ತೆಗೆದಿದ್ದೀನಿ ದೇವ್ರ ಫೋಟೋನ. ಈ ದೇವಸ್ಥಾನದಲ್ಲಿ ವಿಧ ವಿಧವಾದ ಶಿವಲಿಂಗ ದೇವರು ಇದ್ದಾರೆ, ಈಶ್ವರಲಿಂಗ ದೇವರು. ನಿಮಗೆಲ್ಲರಿಗೂ ತಿಳಿಸ್ತೀನಿ. ಪೂರ್ತಿಯಾಗಿ ದೇವಸ್ಥಾನ ವಿಡಿಯೋ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ನೀವು ನೋಡಿ. ಹಾಗೆ ನೋಡಿ ಶಿವನ್ನ ಕಂ ಕಣ್ತುಂಬ್ಕೊಳ್ಳಿ. ಈ ರೀತಿಯಾಗಿ ಅಲ್ಲೇ ಉದ್ಭವ ಆಗಿರೋಂಥ ಇದು ಸೋಮೇಶ್ವರ ಸ್ವಾಮಿ ದೇವರಾಗಿರ್ತಾರೆ ನೋಡಿ. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿದೆ, ತುಂಬ ಶಕ್ತಿಯುತವಾದ ದೇವಸ್ಥಾನ ಸಹಿತ ಆಗಿರುತ್ತೆ. ಇಲ್ಲಿ ತುಂಬ ಪುರಾತನವಾದ ದೇವಸ್ಥಾನ ಸಹಿತ ಈ ದೇವಸ್ಥಾನ ಆಗಿರುತ್ತೆ, ಸೋಮೇಶ್ವರನ ದೇವಸ್ಥಾನ. ಹಾಗೆ ಮದುವೆ ಆಗಬೇಕಾಗಿರೋರು, ಮಕ್ಕಳಿಲ್ದೇ ಇರೋರು ಈ ದೇವಸ್ಥಾನಕ್ಕೆ ಬಂದು ಸೇವೆ ಸಹಿತ ಮಾಡ್ತಾರೆ. ಈ ದೇವಸ್ಥಾನದ ಅನುಕೂಲತೆಗಳು ಎಲ್ಲ ಅವ್ರಿಗೆಲ್ಲ ಒದಗಿಸ್ಕೊಡುತ್ತೆ ಈ ದೇವಸ್ಥಾನದ ಮೂಲಕ ಸೇವೆ ಮಾಡೋರಿಗೆ. ಈ ರೀತಿಯಾಗಿ ದೇವಸ್ಥಾನದ ಆವರಣ ಇದಾಗಿರುತ್ತೆ ನೋಡಿ. ಎಲ್ಲ ತುಂಬ ಚೆನ್ನಾಗಿ ಹೂಗಳಿಂದ ಹಾಗೆ ಈ ಲೈಟ್ಗಳಿಂದ ಎಲ್ಲ ಅಲಂಕಾರ ಮಾಡಿದರು ದೇವಸ್ಥಾನ ಆವರಣ ಎಲ್ಲ ಅಂತೂ. ದೇವರು ನೋಡೋಕ್ಕಂತೂ ಎರಡು ಕಣ್ಣೇ ಸಾಲದು ಅಂತಾನು ಹೇಳ್ಬೋದು. ಹಬ್ಬದ ವಿಶೇಷ ಅಲ್ವಾ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸಂಜೆ ಆಗಿರೋದ್ರಿಂದ ನಿಮಗೆಲ್ಲ ಸ್ವಲ್ಪ ಕತ್ಲು ಕತ್ತಲೆ ಅನಿಸ್ತಾ ಇದೆ ಅಲ್ವಾ. ಸುಮಾರು ಒಂದು ಎಂಟು ಗಂಟೆ ಸಮಯ ಕಣ್ರಿ ಇದಂತೂ. ದೇವಸ್ಥಾನಕ್ಕೆ ಹೋದಾಗ ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ದೀಪ ಎಲ್ಲ ಹಚ್ಚಿದ್ದಾರೆ, ಹಚ್ಚಿರೋರು ಎಲ್ಲ. ಇದು ಬಿಲ್ಪತ್ರೆ ಮರ ಆಗಿರುತ್ತೆ, ದೇವಸ್ಥಾನದ ಒಳಗಡೆ ಇರೋ ಬಿಲ್ಪತ್ರೆ ಮರ ಕಣ್ರಿ ಇದು.
ಹಾಗೆ ದೇವಸ್ಥಾನದ ಆವರಣದಲ್ಲೇ ಶಿವನ ದೇವಸ್ಥಾನ ಅಂದರೆ ಅವ್ರ ಮಗ ಇರಬೇಕಲ್ವ, ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಅವರು ಕೂಡ ಇದ್ದಾರೆ. ಹಾಗೆ ಇಲ್ಲೇ ಇರೋ ಪಾರ್ವತಿ ದೇವಿ ಕೂಡ ಇಲ್ಲೇ ಇದ್ದಾರೆ. ಸ್ವಲ್ಪ ವಿಡಿಯೋ ಮಾಡೋಕ್ಕಾಯ್ತು ಪಾರ್ವತಿ ದೇವಿ ನೋಡಿ ಇವರು. ಹಾಗೆ ನೋಡಿ, ನಾನು ನಿಮ್ಗೆ ಹೇಳದ್ನಲ್ಲ, ವಿಧ ವಿಧವಾದ ಶಿವಲಿಂಗಗಳು ಇಲ್ಲಿದ್ದಾರೆ ಅಂತ. ಇದು ಒಂದು ಲಿಂಗದ ಶಿವಲಿಂಗದ ರೂಪ ಆಗಿರೋ ಶಿವದೇವರು ಅಂತ ಹೇಳ್ಬೋದು. ತುಂಬ ದೊಡ್ಡ ದೇವಸ್ಥಾನ ಕಣ್ರಿ, ತುಂಬ ಎಲ್ಲ ಥರ ದೇವರುಗಳು ಇಲ್ಲಿದ್ದಾರೆ. ಹಾಗೆ ನೋಡಿ, ಕಾಳಿಕಾ ದೇವಿ ಅಮ್ಮ ಅವರು ಇವರು ತುಂಬ ಚೆನ್ನಾಗಿ ಅಲಂಕಾರ ಸಹಿತ ಮಾಡಿದರು. ಕಾಳಿಕಾ ದೇವರಿದ್ದಾರೆ, ಹಾಗೆ ವಿಧ ವಿಧದ ಶಿವಲಿಂಗಗಳಿದ್ದಾವೆ, ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾರೆ, ಹಾಗೆ ಗಣೇಶ ದೇವರಿದ್ದಾರೆ, ಹಾಗೆ ಬಸವಣ್ಣವರು ಮೂರಿಂದ ನಾಲ್ಕು ಬಸವಣ್ಣವರು ಸಹಿತ ಇದ್ದಾರೆ. ಹಾಗೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ತುಂಬ ಪುರಾತನವಾದ ದೇವಸ್ಥಾನ ಅನ್ಬೋದು, ತುಂಬ ವಿಶೇಷವುಳ್ಳಂತಹ ದೇವಸ್ಥಾನ ಸಹಿತ ಇದಾಗಿರುತ್ತೆ. ಅಕಸ್ಮಾತಾಗಿ ಈ ಸೈಡ್ ಏನಾನ ಬಂದರೆ ಈ ಸೋಮೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ Nandi vlogs ಕಡೆಯಿಂದ ಈ ರೀತಿಯಾಗಿ ನವಗ್ರಹಗಳು ಸಹಿತ ಇದೆ ಅದೇ ದೇವಸ್ಥಾನದ ಆವರಣದಲ್ಲಿ. ಈ ಒಂದು ದೇವಸ್ಥಾನಕ್ಕೆ ಹೋದರೆ ಎಲ್ಲ ಥರ ದೇವರುಗಳು ಕೂಡ ಇಲ್ಲಿರ್ತಾರೆ ಕಣ್ರಿ. ನೋಡಿ, ದೇವಸ್ಥಾನದ ಆವರಣ ಅಂದರೆ ಆಚೆ ಇರೋವಂಥ ಬಸವಣ್ಣವರು, ದೊಡ್ಡ ಬಸವಣ್ಣವರು ಇವರಾಗಿರ್ತಾರೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ದೇವರಿಗೆಲ್ಲ ಮಾಡಿದ್ರು ಅಂತ. ಇದಾಗಿತ್ತು ಶಿವರಾತ್ರಿ ನಮ್ಮನೆ ವಿಶೇಷ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.